ಚಿತ್ತಾ ನಕ್ಷತ್ರದ ಪೌರಾಣಿಕ ಕಥೆಗಳು. ಆಕಾಶದಲ್ಲಿ ಚೆಲ್ಲಿ ಹೊಳೆಯುವ ನಕ್ಷತ್ರಗಳಲ್ಲಿ ಕೆಲವು ಕಣ್ಣಿಗೆ ಕಾಣಿಸ್ತವೆ. ಆದರೆ ಕೆಲವೊಂದು ನಕ್ಷತ್ರಗಳು ಕಣ್ಣಿಗೆ ಕಾಣದಿದ್ರೂ ಮನಸ್ಸಿನಲ್ಲಿ ಬೆಳಕಿನಂತೆ ಹರಡುತ್ತವೆ. ಅಂತಹ ಅತೀವ ರಹಸ್ಯಮಯ ಶಕ್ತಿ ಹೊಂದಿರುವ ನಕ್ಷತ್ರವೇ ಚಿತ್ತಾ ನಕ್ಷತ್ರ. ಇದು ಚೈತನ್ಯದ, ಅಪಾರ ಕಲ್ಪನೆಯ ಮತ್ತು ದಿವ್ಯ ಶಕ್ತಿಯ ಸಂಕೇತ. ಇದರ ಹಿಂದಿನ ಪೌರಾಣಿಕ ಕಥೆಗಳು ಮಾತ್ರವಲ್ಲ, ಹೆಸರಿನಲ್ಲೂ ಆಧ್ಯಾತ್ಮಿಕ ತಾತ್ಪರ್ಯ ಇದೆ. ಚಿತ್ತಾ ನಕ್ಷತ್ರ ಎಂಬ ಹೆಸರಿನ ಮೂಲ ಮತ್ತು ಅರ್ಥ. ಚಿತ್ತ ಎಂಬ ಶಬ್ದವು ಸಂಸ್ಕೃತ ಮೂಲದ್ದು. ಇದರ ಅರ್ಥ ಮನಸ್ಸು, ಆತ್ಮ ಸಂಯಮ, ಕಲ್ಪನೆ ಅಥವಾ ಕಾವ್ಯದ ಚೈತನ್ಯ. ವೇದಗಳಲ್ಲಿಯೇ ಚಿತ್ತ ಎಂಬ ಪದದ ಬಳಕೆ ಮನಸ್ಸಿನ ಇಚ್ಛಾಶಕ್ತಿಗೆ ಸಂಬಂಧಿಸಿದಂತೆ ಬಳಸಲ್ಪಟ್ಟಿದೆ. ಚಿತ್ತ ನಕ್ಷತ್ರದ ಮೊದಲ ಪಾದ ಕನ್ಯಾ ರಾಶಿಯಲ್ಲಿದ್ದು, ಉಳಿದ ಮೂರು ಪಾದಗಳು ತುಲಾ ರಾಶಿಯಲ್ಲಿದೆ. ಈ ನಕ್ಷತ್ರವು ಮಿತ್ರತ್ವ, ಕಲಾತ್ಮಕತೆ, ಆನಂದ, ಆತ್ಮವಿಶ್ವಾಸ ಮತ್ತು ಒಳನೋಟದ ಚಿಹ್ನೆಯಾಗಿದೆ. ಪೌರಾಣಿಕ ಹಿನ್ನೆಲೆ. ವಿಶ್ವಕರ್ಮನ ಕಲೆಯ ನಕ್ಷತ್ರ. ಚಿತ್ತ ನಕ್ಷತ್ರದ ಆದಿದೇವತೆ ಎಂದರೆ ತ್ವಷ್ಟ ಅಥವಾ ವಿಶ್ವಕರ್ಮ. ದೇವತೆಯ ಜ್ಞಾನಶಿಲ್ಪಿ, ಬ್ರಹ್ಮನ ಮನುಷ್ಯ ರೂಪ ಎಂದೇ ಪರಿಗಣಿಸಲಾದ ಈ ದೇವತೆ ದೇವಲೋಕದ ಶಸ್ತ್ರಾಸ್ತ್ರಗಳು, ದೇವಾಲಯಗಳು, ಪವಿತ್ರ ಯಜ್ಞ ವೇದಿಕೆಗಳು ಎಲ್ಲವೂ ವಿಶ್ವಕರ್ಮನ ಕೈಚಲನೆಯಿಂದ ರೂಪುಗೊಂಡವು. ತಾತ್ಪರ್ಯ: ವಿಶ್ವಕರ್ಮ ದೇವತೆ ಕೇವಲ ಶಿಲ್ಪಿ ಅಲ್ಲ, ಅವರು ಕ್ರಿಯಾಶೀಲತೆಯ ದೇವತೆ, ಆತ್ಮವಿಶ್ವಾಸದಿಂದ ಕ್ರಿಯೆಯನ್ನು ರೂಪಿಸುವ ಶಕ್ತಿಯ ರೂಪ. ಚಿತ್ತಾ ನಕ್ಷತ್ರವು ಈ ಸೃಜನಾತ್ಮಕ ಶಕ್ತಿಯನ್ನೇ ಪ್ರತಿನಿಧಿಸುತ್ತದೆ. ಮೊದಲನೇದಾಗಿ ವಿಶ್ವಕರ್ಮನ ಜನನ ಮತ್ತು ಸೃಷ್ಟಿಕಾಲದ ಪ್ರಾರಂಭಕತೆ. ವಿಶ್ವಕರ್ಮನ ಜನನವು ಹಿಂದೂ ಪೌರಾಣಿಕ ಕಥೆಗಳ ಅತ್ಯಂತ ಪ್ರಮುಖ ಭಾಗವಾಗಿದೆ. ಅವನು ದೇವತೆಗಳ ಆರಾಧನೆ, ದೇವಲೋಕದ ನಿರ್ಮಾಣ ಮತ್ತು ಆಧ್ಯಾತ್ಮಿಕ ಹಕ್ಕುಗಳನ್ನು ನೀಡುವ ಶಕ್ತಿಯನ್ನು ಹೊಂದಿದ್ದನು. ಬ್ರಹ್ಮನ ಮನಸ್ಸಿನಿಂದ ಹೇಗೆ ವಿಶ್ವಕರ್ಮನು ಜನಿಸಿದ? ಪೌರಾಣಿಕ ಕಥೆಯ ಪ್ರಕಾರ ಬ್ರಹ್ಮನಿಂದ ವಿಶ್ವಕರ್ಮನ ಜನನವು ವಿಶೇಷವಾದ ಒಂದು ಸೃಷ್ಟಿಯಾಗಿದೆ. ಬ್ರಹ್ಮನೊಬ್ಬ ಮಹಾನ್ ಸೃಷ್ಟಿಕರ್ತನಾಗಿ ಪ್ರಪಂಚವನ್ನ ನಿರ್ಮಿಸಲು ಮುಂಚಿತವಾಗಿ ಅವನಿಗೆ ಸೂಕ್ತ ವಿನ್ಯಾಸ ಮತ್ತು ನಿರ್ಮಾಣದ ಕೌಶಲ್ಯ ಅಗತ್ಯವಿತ್ತು. ತನ್ನ ಮನಸ್ಸಿನ ಆಲೋಚನೆಗಳಿಂದ ಮತ್ತು ಧ್ಯಾನದಿಂದ ಬ್ರಹ್ಮನು ವಿಶ್ವಕರ್ಮನನ್ನು ಹುಟ್ಟಿಸಿದನು. ವಿಶ್ವಕರ್ಮನು ದೇವತೆಗಳ ಸೃಷ್ಟಿಗಾಗಿ ಎಲ್ಲಾ ತಂತ್ರಜ್ಞಾನ, ವಿನ್ಯಾಸ ಮತ್ತು ನಿರ್ಮಾಣದ ಸಿದ್ಧಾಂತಗಳನ್ನು ರೂಪಿಸಿದನು. ಅವನು ವಿಶ್ವದ ಎಲ್ಲಾ ಮಾದರಿಯನ್ನ ಪರಿಪೂರ್ಣವಾಗಿ ನಿರ್ಮಿಸುವ ಶಕ್ತಿಯುಳ್ಳವನು. ದೇವತೆಗಳು ಯಜ್ಞ ನಡೆಸಲು ಅಗತ್ಯವಿದ್ದ ವೇದಿಕೆಯ ವಿನ್ಯಾಸವನ್ನ ಹೇಗೆ ತಯಾರಿಸಿದ? ಆಗ ದೇವತೆಗಳು ತಮ್ಮ ಪ್ರಪಂಚದಲ್ಲಿ ಪ್ರತಿಯೊಂದು ಕಾರ್ಯವನ್ನ ಯಶಸ್ವಿಯಾಗಿ ಸಾಧಿಸಲು ಸೃಷ್ಟಿಯ ಸಹಕಾರದ ಅಗತ್ಯವಿದ್ದಾಗ ಅವರ ಕಾರ್ಯಗಳಿಗೆ ಯಶಸ್ಸು ತರುವುದಕ್ಕೆ ಸೂಕ್ತ ಯೋಜನೆ ಅಗತ್ಯವಾಗಿತ್ತು. ಈ ಕಾರ್ಯವನ್ನು ಪೂರ್ಣಗೊಳಿಸಲು ದೇವತೆಗಳು ಯಜ್ಞಗಳನ್ನು ನಡೆಸಲು ಬೇಕಾದ ವೇದಿಕೆಯನ್ನು ರಚಿಸುವುದು ವಿಶ್ವಕರ್ಮನ ಕರ್ತವ್ಯವಾಯಿತು. ಯಜ್ಞಕ್ಕೆ ಬೇಕಾದ ವೇದಿಕೆಯ ವಿನ್ಯಾಸವು ಸಮರ್ಪಕವಾಗಿರಬೇಕಾಗಿತ್ತು. ಆದ್ದರಿಂದ ದೇವತೆಗಳು ಅದನ್ನು ನಿರ್ಮಿಸಲು ವಿಶ್ವಕರ್ಮನನ್ನ ಕರೆಯಲು ಹೋದರು. ವಿಶೇಷವಾಗಿ ಅವನು ದೇವತೆಗಳಿಗೆ ವೇದಿಕೆಯ ವಿನ್ಯಾಸವನ್ನು ಪೂರ್ಣಗೊಳಿಸಿದನು. ಇದರಿಂದ ಯಜ್ಞ ಕಾರ್ಯವನ್ನು ಬಲಿಷ್ಠವಾಗಿ ನಡೆಸಲು ಅವಕಾಶ ದೊರಕಿತು. ದೇವಲೋಕದ ಮೊದಲ ಕಟ್ಟಡವನ್ನು ನಿರ್ಮಿಸಿದ ಸಂದರ್ಭ.
ಪೌರಾಣಿಕ ಕಥೆಯ ಪ್ರಕಾರ ವಿಶ್ವಕರ್ಮನು ದೇವಲೋಕದಲ್ಲಿ ಮೊದಲ ಕಟ್ಟಡವನ್ನು ನಿರ್ಮಿಸಿದನು. ಈ ಕಟ್ಟಡವು ದೇವತೆಗಳ ಆರಾಧನೆಗೆ ಅತಿಯಾದ ಮಹತ್ವವನ್ನು ಹೊಂದಿತ್ತು ಮತ್ತು ದೇವತೆಗಳ ಮಹತ್ವವನ್ನು ಪ್ರತಿಬಿಂಬಿಸುವ ವೈಶಿಷ್ಟ್ಯಗಳನ್ನು ಹೊಂದಿತ್ತು. ವಿಶ್ವಕರ್ಮನು ದೇವಲೋಕದಲ್ಲಿ ಅದ್ಭುತವಾದ ಕೋಟೆಗಳನ್ನು, ದಿವ್ಯವಾದ ಅರಮನೆಗಳನ್ನು ಮತ್ತು ದೇವತೆಗಳಿಗೆ ತಕ್ಕಂತೆ ಇತರೆ ಅಗತ್ಯದ ಇತರ ಸೌಕರ್ಯಗಳನ್ನು ನಿರ್ಮಿಸಿದನು. ಅದರಿಂದ ದೇವಲೋಕವು ಶಕ್ತಿ, ವೈಭವ ಮತ್ತು ದೈವಿಕ ಮಹತ್ವವನ್ನು ಪ್ರತಿಬಿಂಬಿಸುವ ಸ್ಥಳವಾಯಿತು. ಈ ದೇವಲೋಕದ ನಿರ್ಮಾಣವು ದೇವತೆಗಳ ಮಹತ್ವವನ್ನು ವರ್ಣಿಸುವ ಕಾರ್ಯವಾಗಿದೆ. ಇದು ದೇವತೆಗಳ ಪ್ರಾಧಿಕಾರ ಮತ್ತು ಆದೇಶಗಳನ್ನು ಪ್ರತಿಬಿಂಬಿಸುವಂತೆ ಸಂಪ್ರದಾಯ ಪ್ರಕಾರ ನಿರ್ಮಿತವಾಗಿದೆ. ಸಾರಾಂಶ: ವಿಶ್ವಕರ್ಮನ ಜನನವು ಬ್ರಹ್ಮನ ಮನಸ್ಸಿನಿಂದ ಸಂಭವಿಸಿದ ಮಹತ್ವಪೂರ್ಣ ಪೌರಾಣಿಕ ಘಟನೆಯನ್ನು ವಿವರಿಸುತ್ತದೆ. ಅವನು ದೇವತೆಗಳಿಗೆ ನಿರ್ಮಾಣ, ವಿನ್ಯಾಸ ಮತ್ತು ಆಧ್ಯಾತ್ಮಿಕ ನಿರೂಪಣೆಗಳನ್ನು ಕೊಟ್ಟ ಮಹತ್ವಪೂರ್ಣ ದೈವಿಕ ಶಕ್ತಿಯಾಗಿದ್ದನು. ದೇವಲೋಕದಲ್ಲಿ ಮೊದಲ ಕಟ್ಟಡವನ್ನು ನಿರ್ಮಿಸಿದ ಸಂದರ್ಭದಲ್ಲಿ ಅವನು ದೇವತೆಗಳ ಅನುಮತಿಯೊಂದಿಗೆ ಪೌರಾಣಿಕ ವೇದಿಕೆಯ ಅಗತ್ಯವಿದ್ದಂತೆ ಸೃಷ್ಟಿಯನ್ನು ಪರಿಪೂರ್ಣವಾಗಿ ರೂಪಿಸಿದನು. ಮುಂದಿನ ವಿಡಿಯೋದಲ್ಲಿ ಈ ನಕ್ಷತ್ರಕ್ಕೆ ಸಂಬಂಧಿಸಿದ ಸುದರ್ಶನ ಚಕ್ರದ ಉತ್ಪತ್ತಿ, ಇಂದ್ರನ ವಜ್ರಾಯುಧ ನಿರ್ಮಾಣ, ಶಿವನ ತ್ರಿಶೂಲದ ರಚನೆ, ಹನುಮಂತನ ಗದೆಯ ಕಥೆಗಳ ಬಗ್ಗೆ ತಿಳಿದುಕೊಳ್ಳೋಣ.